ಮಾರ್ ಬೇಜರರ ಆದ್ರೆ ಸುಮ್ಮನೆ ಒಂದರ ಮನಸಿಗೆ ಓಡಿ ಬರಕ ಮನಸ ಐದ್ರಲಿಲ್ಲ ಅalle ಅವರು ಕೂಡ ಇರಬೇಕಂತಾಗಿತ್ತು ಅalle ಸಿಚುಯೇಷನ್ ನೋಡಿ ಎಲ್ಲರನ್ನು ಕಳಸಕಂತು ಅತ್ತ ನಾವು ಅalle ಎಲ್ಲಿದ್ರು ಜಮ್ ನೀರೋ್ ಲೇಡನ್ ಅದು ಯುನಿಟ್ ನಡಿಸಬೇಕು ಅ 25 ಕಿಲೋಮೀಟರ್ ಅಷ್ಟ ದೂರ ಐತ್ರ ಅದು ಬೇರೆ ನಷ್ಟ ಕೆಳಕ್ ಬಂದ್ಬಿಡೋದ್ರಿ ಗ್ರೌಂಡ್ ಫ್ಲೋರಿಗೆ ಬಂದು ಸುಮ್ನ ಅಲ್ಲಿ ಕುಂತ ಬಿಡೋದು ಅವಾಜ್ ಮಾಡ್ಲಂಗೆ ಲೈಟ್ ಹಚ್ಲಂಗಾರ್ಚ್ ಹಾಕ್ಲಂಗ್ ಮೊಬೈಲ್ ಎಲ್ಲ ಆಫ್ ಮಾಡ್ಬಿಡದ್ರಿ ಅಲ್ಲಿ ನೆಟ್ವರ್ಕ್ ಎಲ್ಲ ಕಟ್ ಮಾಡ್ತಿರಿ ಕಳಿಸ್ತಿರ್ಲಿಲ್ರಿ ಹೊರಗದು ಯಾರು ಹೊತ್ತಿರಲಿಲ್ಲ ನೋಡಿಲ್ರಿ ಅವಾಜ್ ಕೇಳಿಸ್ತೀರಿ ಹ್ಮ್ ಇತ್ತು ರೀ ಮತ್ತ ಅಲ್ಲಿ ಇಷ್ಟು ಸಮ ಅಲ್ಲೇ ಅಷ್ಟು ಸಮೀಪ ಇದ್ರಿ ಎಲ್ಲ ಭಯ ಇತ್ತು ಬರಕ್ ಮಾಡ ನಾವು ಹೋಗಿ ಒಂದ್ ಮಂತ್ ಆಗಿತ್ತು ಸರ್ ಸಿಚುವೇಶನ್ ರೆಡ್ ಅಲರ್ಟ್ ಇದೆ ಪೂರಾ ಹೊರಗೆ ಯಾರನ್ನು ಬಿಡಲ್ಲ ಪೂರ್ತಿ ಒಳಗೆ ಹೊರಗಿಂದ ಯಾರು ಒಳಗೂ ಇಲ್ಲ ಸಾಯಂಕಾಲ ಆದರೆ ಪೂರ್ತಿ ಕತ್ಲು ಜಮ್ಮು ಕಾಶ್ಮೀರ ಸರ್ವೈ ಅಂದರೆ ಅವ್ರು ಅಲ್ಲೇ ಇರೋದು ನಾವಿಲ್ಲೇ ಇರೋದು ಫೋನ್ ಇಲ್ಲೇ ಇಲ್ಲ ಮ್ಯಾಗಿಂದ ನಾವು ಪೂರ ಮ್ಯಾಲಿದ್ವಿ ಥರ್ಡ್ ಫ್ಲೋರಲ್ಲಿ ಇದ್ವಿ ಎಲ್ಲರೂ ಕೆಳಗೆ ಬರೋದು ಗ್ರೌಂಡ್ ಫ್ಲೋರಿಗೆ ಬಂದು ಕೆಳಗೆ ಕುಂತ್ಕೊಂಡ್ಬಿಡೋದು ಲೈಟ್ ಇಲ್ಲ ಟಾರ್ಚ್ ಇಲ್ಲ ಏನಿಲ್ಲ ಫೋನ್ ಇಲ್ಲ ಅವರು ಅಂದ್ರೆ ಅಲ್ಲೇ ಅವ್ರ ಡ್ಯೂಟಿ ಅವ್ರು ಇದನ್ನ ಬಿಡೋತನ ಹೊರಗೆ ಬಿಡೋತನ ಅಷ್ಟೇ ಅವರು ಅಲ್ಲೇ ಇರೋದ್ರಿ ಡ್ಯೂಟಿ ಅಲ್ಲೇ ಮಾಡೋದೊಳಗೆ ಹಾ ಬರ್ತಿದ್ರಿ ಅಷ್ಟೇ ಫ್ಯಾಮಿಲಿ ಇರ್ತಿತ್ತಲ್ವಾ ಅದಕ್ಕೆ ಒಂದ್ ದಿನಕ್ಕಾದ್ರೂ ಬರ್ತಿದ್ವಿ ಒಮ್ಮೆ ಬಾರ್ಡರ್ ಮತ್ತು ನಮ್ಮ ಮನೆಗಿರೋದು ಟ್ವೆಂಟಿ ಫೈವ್ ಕಿಲೋಮೀಟರ್ ಅಷ್ಟೇ ಸರ್ ಇಲ್ಲ ಸರ್ ಹೇಳುದಿಲ್ಲ ಅಂತ ಹೇಳಿದಾರು ನೀವು ಯಾಕಂದ್ರೆ ಸೈಬರ್ ಅಟ್ಯಾಕ್ ನಡೀತಿದೆ ಸೈರನ್ನು ಬಂದಿದೆ ಇವ್ರಿಂದ ಹೊಡೆದಿದ್ದು ಕೇಳಿಸಿದೆ ಸರ್ ಅಷ್ಟೇ ಕೇಳಿಸಿದ್ದೆ ಅಷ್ಟೇ ನೋಡಿಲ್ಲ ಅಷ್ಟೇ ಪೂರ್ತಿ ಅಷ್ಟೊತ್ತ ಕೆಳಗೆ ಬಂದ್ಬಿಡ್ತಿದ್ದೆ ನಾವು ಟ್ರೈನ್ ಹತ್ತಿದ ಮೇಲೆ ಸರ್ ತ್ರೀ ಹಾ ತ್ರೀ ಡೇಸ್ ಆಯ್ತು ಫುಲ್ ಸರ್ ಆಗೋದಿಲ್ವಾ ಅದೆಲ್ಲಿ ಬಂದು ಬಿಡುತ್ತೆ ಅನ್ನೋದೇ ಗೊತ್ತಿರಲ್ಲ ಅದರೊಳಗೆ ಸಣ್ಣ ಸಣ್ಣ ಮಗಳು ಫುಲ್ ಹೆದರಿಕೆ ಬರ್ತೀವಿ ಸರ್ ಎಲ್ಲ ಫೆಸಿಲಿಟಿ ಇಟ್ಕೊಂಡೇನೆ ಕೆಳಗೆ ಹೋಗೋದು ಹೆದ್ರಿರ್ ಜ್ವರ ಬಂದ ಸತಕ್ಕೆ ಅವ್ರ ಟ್ಯಾಬ್ಲೆಟ್ ಇಟ್ಕೊಂಡೇನೆ ಕೆಳಗೆ ಬರೋದು ನಾವು ಆಗಲೇಬಾರ್ದು ಸರ್ ಯಾಕಂತಂದ್ರೆ ಪ್ರಾಬ್ಲಮ್ ಇದೆ ಸೈನಿಕರಿಗೆ ಊಟ ಇಲ್ಲ ನೀರಿಲ್ಲ ಏನೂ ಇಲ್ಲ ಹಗಲು ರಾತ್ರಿ ದುಡಿತಿದ್ದಾರೆ ಅಷ್ಟಕ್ಕೆ ಇದಾಗ್ಬಿಡ್ಬೇಕು ಸೀಮಾ ನಿಕಮ್ ನೈನ್ ಇಯರ್ಸ್ ಆಯ್ತು ಹಾ ಲೈದ ರೀ ಬೇರೆ ಕಡೆ ಆಗಿಲ್ಲ ರೀ ಇನ್ನು